ಪ್ರಿಯಂಗೋಕಲಿಕಾಶ್ಯಾಮಂ ರೂಪೇಣ ಪ್ರತಿಮಾಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಆತ್ಮೀಯ Yajnavalkya Astro Vastu YouTube channel ವೀಕ್ಷಕರಿಗೆ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು ನ್ಯೂಮರಾಲಜಿಯ ಪ್ರಕಾರ ಒಂದು, ಎರಡು, ಮೂರು, ನಾಲ್ಕು ದಿನಾಂಕಗಳಲ್ಲಿ ಹುಟ್ಟಿದವರ ಭವಿಷ್ಯ ಯಾವ ರೀತಿ ಇರುತ್ತೆ ಅಂಥೇಳಿ, ಅವರ ಮುಂದಿನ ಜೀವನ ಹೇಗೆ ಇರುತ್ತೆ ಅಂಥೇಳಿ ವಿಚಾರಗಳನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತಿನ ದಿನ ದಿನಾಂಕ ಐದು ಮತ್ತು ಹದಿನಾಲ್ಕು ಇಪ್ಪತ್ತ್ಮೂರು ಈ ತಾರೀಕಿನಂದು ಹುಟ್ಟಿರ್ತಕ್ಕಂಥವರ ಜೀವನ ಯಾವ ರೀತಿ ಇರುತ್ತೆ ಅಂಥೇಳಿ ಅದರ ಬಗ್ಗೆ ಸ್ವಲ್ಪ ನಾವು ವಿಚಾರವನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡೋಣ. ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಹುಟ್ಟಿರ್ತಕ್ಕಂಥವರ ಗ್ರಹ ಯಾವುದು ಬರುತ್ತಪ್ಪ ಅಂದರೆ, ಇವರ ಗ್ರಹ ಬಂದು ಬುಧ ಗ್ರಹ ಆಧಿಪತ್ಯವನ್ನು ವಹಿಸುತ್ತೆ. ಬುಧ ಅಂದರೆ ಸಾಮಾನ್ಯವಾಗಿ ನವಗ್ರಹಗಳಲ್ಲಿ ಬುದ್ಧಿವಂತ ಗ್ರಹ ಅಂತೇಳಿ ಹೇಳ್ತೀವಿ. ಬುಧನ ಒಂದು ಆಧಿಪತ್ಯ ಬರೋ ಕಾರಣ ಅತಿಯಾದ ಒಂದು ಬುದ್ಧಿಶಕ್ತಿ ಅಂತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಇರುತ್ತೆ. ಇವರಿಗೆ ಎರಡು ರೀತಿಯ ಒಂದು ಸ್ವಭಾವ ಕೂಡ ಇರುತ್ತೆ. ಅದು ಯಾವ ರೀತಿ ಅಂದರೆ, ಕ್ಷಣಚಿತ್ತ ಕ್ಷಣಪಿತ್ತ ಅಂತ ನಾವು ಯಾವ ಥರ ಹೇಳ್ತೀವಿ, ಅದೇ ರೀತಿಯಾಗಿ ಒಂದು ಸಲ ಇರ್ತಕ್ಕಂಥ ಮನಸ್ಸು ಮತ್ತೊಂದು ಸಲ ಆ ಮನಸ್ಸು ಇವರಿಗೆ ಇರೋದಿಲ್ಲ. ಮತ್ತು ಮುಂದೆ ಏನಾಗತ್ತೆ ಅಂಥೇಳಿ ಒಂದು ಸ್ಪಷ್ಟವಾದ ಚಿತ್ರಣ ಇವರಿಗೆ ಗೋಚರ ಆಗ್ತಾ ಇರುತ್ತೆ. ಇವರ ಮನಸ್ಸಿನಲ್ಲಿ ಸದಾ ಒಂದು ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಒಂದಲ್ಲ ಒಂದು ಯೋಚನೆಯನ್ನು ಮಾಡಿ ಯಾವ ರೀತಿ ಮುಂದೆ ಕೆಲಸ ಮಾಡಿದ್ರೆ ನಮಗೆ ಅದರಿಂದ ಇಂಪ್ರೂವ್ಮೆಂಟ್ ಅಂತ ಆಗುತ್ತೆ ಅಂಥೇಳಿ ಸದಾ ಅದರ ಬಗ್ಗೆ ಯೋಚನೆಯನ್ನು ಮಾಡ್ತಾನೆ ಜೀವನದಲ್ಲಿ ಸಾಕ್ತಾ ಇರ್ತಾರೆ. ಮತ್ತು ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಹೊಸವಾದ ಒಂದು ವಿಷಯಗಳನ್ನು ಅದರಲ್ಲಿ ಜೊತೆ ಜೋಡಣೆ ಮಾಡಿಕೊಂಡು ಥ್ರಿಲ್ ಇರಬೇಕು ಅಂತ ಗಮನವನ್ನು ಅದರ ಕಡೆ ಜಾಸ್ತಿ ಕೊಡೋದಕ್ಕೆ ಇಷ್ಟಪಡ್ತಾರೆ. ಮತ್ತು ವಿಶೇಷವಾದ ಪ್ರಯಾಣಗಳನ್ನು ಇವರು ತುಂಬ ಇಷ್ಟಪಡ್ತಾರೆ. ಕೋಪ ಅನ್ನೋದು ಸಾಮಾನ್ಯವಾಗಿ ಇವರಿಗೂ ಸಹ ಇರುತ್ತೆ. ಎಲ್ಲ ವಿಷಯಗಳ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ ಒಂದು ಪ್ರಾಜೆಕ್ಟ್ ಅಂತ ಏನು ಹೇಳ್ತೀವಿ, ಆ ಪ್ರಾಜೆಕ್ಟ್ ಬಗ್ಗೆ ಚಿಂತೆಯನ್ನು ಮಾಡ್ತಾನೇ ಇರ್ತಾರೆ.
ಈ ಐದು ಮತ್ತು ಹದಿನಾಲ್ಕು ಇಪ್ಪತ್ತ್ಮೂರು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಒಳ್ಳೆಯ ಉದ್ಯಮದಾರರಾಗಿ ಸಾಮಾನ್ಯವಾಗಿ ಇರ್ತಾರೆ. ವಿಶೇಷ ಏನಪ್ಪ ಅಂದರೆ ಒಳ್ಳೆಯ ಹೈಯರ್ ಎಜುಕೇಷನ್ ಅಂತೇನು ಹೇಳ್ತೀವಿ. ಸಾಮಾನ್ಯವಾಗಿ ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವರು B E, B tech, M tech ಈ ರೀತಿಯಾದ ಒಂದು ಒಳ್ಳೆಯ ಉತ್ತಮ ವಿದ್ಯಾಭ್ಯಾಸವನ್ನು ಸಹ ಮುಂದುವರಿಸಿ ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿರ್ತಾರೆ. ಅದೇ ರೀತಿಯಾಗಿ ಒಳ್ಳೆಯ ಧಾರ್ಮಿಕ ಚಿಂತನೆಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಎಲ್ಲ ಜನರನ್ನು ಒಂದು ಒಳ್ಳೆಯ ಗೌರವದಿಂದ ಕಾಣ್ತಾರೆ. ಒಳ್ಳೆಯ ಮಾತುಗಳನ್ನು ಆಡಿ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಹಸನ್ಮುಖಿಯಾಗಿ ಮಾಡ್ತಕ್ಕಂಥ ಒಂದು ಚೈತನ್ಯ ಅಂದರೆ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿರುತ್ತೆ. ನೋಡೋದಕ್ಕೆ ತುಂಬ ಸುಂದರವಾಗಿ ತುಂಬ ಒಳ್ಳೆಯ ವಿಚಾರಗಳನ್ನು ಅಧ್ಯಯನವನ್ನು ಮಾಡಿ ಅದನ್ನು ಸ್ನೇಹಿತರೊಡನೆ ಹಂಚ್ಕೊಳ್ತಾ ಇರ್ತಾರೆ. ತಮ್ಮ ವೃತ್ತಿಯಲ್ಲಿ ಕೆಲಸದಲ್ಲಿ ಒಳ್ಳೆಯ ಎತ್ತರಕ್ಕೆ ತಲುಪತಕ್ಕಂಥ ಸಂಖ್ಯೆ ಯಾವುದಪ್ಪ ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಸಾಮಾನ್ಯವಾಗಿ ಒಂದು ಒಳ್ಳೆಯ ಪೊಸಿಷನ್ ಅಂತ ಏನು ಹೇಳ್ತೀವಿ, ಯಾವುದೇ ಕೆಲಸ ಇರಲಿ ಮಾಡ್ತಕ್ಕಂಥ ಅವರ ಕೆಲಸದಲ್ಲಿ ಒಳ್ಳೆಯ ಒಂದು ಎತ್ತರ ಪೊಸಿಷನ್ ಅವರಿಗೆ ತಲುಪೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹೆಚ್ಚು ಇವರು ನಗರ ಜೀವನಕ್ಕಿಂತ ಹೆಚ್ಚಿನ ಒಂದು ಅವಕಾಶಗಳು ಹಳ್ಳಿಯ ವಾತಾವರಣವನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಅದೇ ರೀತಿಯಾಗಿ ಇವರ ಒಂದು ಗ್ರಹ ಬುಧ ಆಗಿರೋದ್ರಿಂದ ಸಾಮಾನ್ಯವಾಗಿ ಒಂದು ಒಳ್ಳೆಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರ್ತಾರೆ. ಒಳ್ಳೆಯ ಶ್ರೀಮಂತಿಕೆ ಸಹ ಇವರಲ್ಲಿ ಸಾಮಾನ್ಯವಾಗಿ ಬಂದಿರುತ್ತೆ. ಹೆಚ್ಚಿನ ರೀತಿಯಾಗಿ ಒಳ್ಳೆಯ ವ್ಯಕ್ತಿಗಳು, ಉತ್ತಮವಾದ ಸ್ನೇಹಿತರು ಕೂಡ ಇವರಲ್ಲಿ ಸಾಕಷ್ಟು ಜನ ಸ್ನೇಹವನ್ನು ಕೂಡ ಮಾಡಿರ್ತಾರೆ. ಹೆಚ್ಚಿನ ರೀತಿಯಾಗಿ ಇವರು ಗಣಿತ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯಗಳಲ್ಲಿ ಒಳ್ಳೆಯ ಆಸಕ್ತಿಯನ್ನು ಹೊಂದಿರ್ತಾರೆ. ಒಳ್ಳೆಯ ಪ್ರತಿಭಾವಂತರು ಅಂದರೆ ಆ ಬುಧನ ಒಂದು ಅನುಗ್ರಹ ಸಿಕ್ಕಿದಾಗ ಯಾವ ರೀತಿ ಜಾತಕದಲ್ಲಿ ಒಬ್ಬ ವ್ಯಕ್ತಿ ಉತ್ತುಂಗ ಸ್ಥಾನ ಅಂದರೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ ಅಂತ ಏನು ಜ್ಯೋತಿಷ್ಯದಲ್ಲಿ ನಾವು ನಿರ್ಧಾರವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಈ ಬುಧನ ಆಧಿಪತ್ಯ ಇರತಕ್ಕಂಥ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ.
ಇವರ ಕೋಪ ಅನ್ನೋದು ಸಾಮಾನ್ಯವಾಗಿ ಇವರ ಮೂಗಿನ ನೇರಕ್ಕೆ ಸಾಮಾನ್ಯವಾಗಿ ಕೋಪ ಅಂತಕ್ಕಂಥದ್ದು ಬಂದಾಗ ಏನು ಅನಿಸತ್ತೆ ಎದುರಿಗೆ ಅದನ್ನು ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಸದಾ ಒಂದಲ್ಲ ಒಂದು ರೀತಿಯಾಗಿ ಕೆಲಸವನ್ನು ಮಾಡೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಅಂದರೆ ಚೇಂಜಸ್ ಅಂತೇನು ಹೇಳ್ತೀವಿ, ಒಂದು ಕೆಲಸವನ್ನು ಮಾಡಿದಾಗ ಒಂದು ವರ್ಷ ಅಥವಾ ಎರಡು ವರ್ಷ ಅಲ್ಲಿ ಆ ಒಂದು ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ಬೋದು. ನಂತರ ದಿನಗಳಲ್ಲಿ ಅದೇ ಕೆಲಸದಲ್ಲಿ ಮುಂದುವರಿಬೇಕು ಅಂತ ಇವರಿಗೆ ಇಷ್ಟಪಡೋದಿಲ್ಲ. ಮುಂದಿನ ಕೆಲಸವನ್ನು ಬೇರೆ ಕಡೆ ಮಾಡಬೇಕು ಅಂಥೇಳಿ ಅದರ ಬಗ್ಗೆ ಹೆಚ್ಚಿನ ಒಂದು ಯೋಚನೆಯನ್ನು ಮಾಡಿ ಬೇರೆ ಬೇರೆ ಕೆಲಸಗಳಲ್ಲಿ ತುಂಬ ಓಡಾಡ್ತಾ ಇರ್ತಾರೆ. ಇವರಿಗೆ ಯಾವತ್ತೂ ಒಬ್ಬ ಮ ಮನುಷ್ಯನನ್ನು ಅಂದರೆ ಸ್ನೇಹಿತರನ್ನು ನಗುನಗುತ್ತಾ ಮಾತಾಡಿಸ್ಕೊಳ್ಬೇಕು ಅಂತ ತುಂಬ ಯೋಚನೆಯನ್ನು ಮಾಡಿ ಅದೇ ರೀತಿಯಾಗಿ ಎಲ್ಲರಿಂದ ಪ್ರಶಂಸೆಯನ್ನು ಕೂಡ ತಗೊಳ್ತಾರೆ. ಅದೇ ರೀತಿಯಾಗಿ ಎಲ್ಲರಿಗೂ ಅಚ್ಚುಮೆಚ್ಚಾಗಿ ಇರ್ತಾರೆ. ಸ್ವಲ್ಪ ಇವರು ಕೋಪವನ್ನು ಕಮ್ಮಿ ಮಾಡಿಕೊಂಡ್ರೆ ಇನ್ನು ಜೀವನದಲ್ಲಿ ಒಳ್ಳೆಯ ಉತ್ತುಂಗ ಸ್ಥಾನವನ್ನು ತಲುಪೋದಕ್ಕೆ ಕಠಿಣವಾಗಿ ಇರ್ತಕ್ಕಂಥ ಆ ವ್ಯಕ್ತಿ ಅಂದರೆ ಆ ಒಂದು ಮಾತುಗಳನ್ನು ನಾವು ಕೋಪ ಬಂದಾಗ ಯಾವ ರೀತಿ ಮಾತಾಡ್ತೀವಿ ಆ ವ್ಯಕ್ತಿಯನ್ನು ಪಕ್ಕಕ್ಕಿಟ್ಟು ಒಳ್ಳೆಯ ಮಾತು ಒಳ್ಳೆಯ ಸಹನೆಯಿಂದ ನಾವು ಮಾತಾಡಿದಾಗ ಆ ಕೋಪ ಅನ್ನೋದು ಕಮ್ಮಿ ಆದಾಗ ಸಾಮಾನ್ಯವಾಗಿ ಆ ವ್ಯಕ್ತಿ ಎಲ್ಲರಿಗೂ ಇಷ್ಟಪಡ್ತಕ್ಕಂಥ ವ್ಯಕ್ತಿಯಾಗಿ ಆಗ್ತಾರೆ. ಆದರೆ ಇವರಿಗೆ ಆಗ್ತಕ್ಕಂಥದ್ದು ಉದ್ಯಮ ಅಂದರೆ ವ್ಯಾಪಾರ, ಒಳ್ಳೆಯ ಪ್ರವಾಸೋದ್ಯಮ, ಸ್ವ ಉದ್ಯೋಗ ಅಂದರೆ ಯಾವುದೇ ಒಂದು ಇವರು ವ್ಯಾಪಾರ ಆಗ್ಬೋದು, ಉದ್ಯಮವನ್ನು ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಮುಂದುವರೆದು ಒಳ್ಳೆಯ ಎತ್ತರದ ಸ್ಥಾನವನ್ನು ತಲುಪ್ತಾರೆ. ಕೆಲವೊಮ್ಮೆ ತಪ್ಪಾದ ನಿರ್ಧಾರಗಳಿಂದ ಫ್ರೆಂಡ್ಶಿಪ್ ಅಂತ ಏನು ಮಾಡ್ಕೊಳ್ತಾರೆ, ಅದರಿಂದ ಸ್ವಲ್ಪ ಪಶ್ಚಾತ್ತಾಪ ಪಡ್ತಕ್ಕಂಥ ಸಂದರ್ಭಗಳು ಕೂಡ ಇವರಿಗೆ ಬರುತ್ತೆ. ಹಾಗಾಗಿ ಈ ಫ್ರೆಂಡ್ಶಿಪ್ ಅಂತ ಏನು ಹೇಳ್ತೇವೆ, ಸ್ವಲ್ಪ ಇವರ ಒಂದು ಮಾತುಕತೆಯಿಂದ ಉತ್ತಮವಾದ ನಡವಳಿಕೆಗಳಿಂದ ತುಂಬ ಜನ ಇವರಿಗೆ ಫ್ರೆಂಡ್ಸ್ ಆಗಿ ತುಂಬ ಬೇಗ ಮಿನಿಗಲಾಗ್ತಾರೆ. ಹೆಚ್ಚಿನ ಬುಧ ಇವರ ಆಧಿಪತ್ಯವನ್ನು ವಹಿಸೋದ್ರಿಂದ ಹೆಚ್ಚಿನ ರೀತಿಯಾಗಿ ಧಾರ್ಮಿಕ ಮನೋಭಾವನೆ, ದೇವರ ವಿಚಾರದಲ್ಲಿ ಒಳ್ಳೆಯ ಶ್ರದ್ಧೆಯನ್ನಿಟ್ಟು ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೋಬೇ ಪಾಲ್ಗೊಳ್ಳಬೇಕು ಅಂಥೇಳಿ ಯೋಚನೆಯನ್ನು ಮಾಡಿ ಆ ವಿಚಾರದಲ್ಲಿ ತಮ್ಮ ಮನೆಗಳಲ್ಲಿ ಅಥವಾ ಅಕ್ಕಪಕ್ಕದ ದೇವಸ್ಥಾನಗಳಲ್ಲಿ ಸಹ ಶ್ರದ್ಧೆಯಿಂದ ಆ ಧಾರ್ಮಿಕ ಕೆಲಸಗಳಲ್ಲಿ ಮುಂದುವರೆದು ಆ ಕೆಲಸವನ್ನು ತುಂಬ ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಒಂದು ನಾಯಕತ್ವ ಗುಣ ಅಂದರೆ ಸಾಮಾನ್ಯವಾಗಿ ಇವರು ಹುಟ್ಟಿರ್ತಕ್ಕಂಥ ದಿನಗಳಿಂದ ದಿನಗಳಲ್ಲೇ ಇವರಿಗೆ ಆ ನಾಯಕತ್ವ ಅಂತಕ್ಕಂಥ ಒಂದು ಗುಣ ಸಾಮಾನ್ಯವಾಗಿ ಬಂದಿರುತ್ತೆ. ಏನೇ ಕೆಲಸ ಮಾಡಿದ್ರೂ ತಾನು ಮುಂದು ಅಂತ ಏನು ಹೇಳ್ತೀವಿ, ಆ ಮುಂದುವರೆದು ಎಲ್ಲರಿಗಿಂತ ಮುಂದೆ ಒಂದು ಆ ನಾಯಕತ್ವ ಅಂತ ಏನು ಹೇಳ್ತೀವಿ, ಎಲ್ಲರನ್ನ ಸಂಭಾಳಿಸಿಕೊಂಡು ಆ ಕೆಲಸದಲ್ಲಿ ಮುಂದುವರೆದುಕೊಂಡು ನಾಯಕತ್ವ ಗುಣವನ್ನು ರೂಢಿಸ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಒಂದು ಆಫೀಸ್ ಅಥವಾ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಏನು ಕೆಲಸ ಮಾಡ್ತಾರೆ, ಟೀಮ್ ಲೀಡರ್ ಅಂದರೆ ಎಲ್ಲರನ್ನ ಜೊತೆಯಲ್ಲಿ ಮಾಡಿಕೊಂಡು ಕೆಲಸವನ್ನು ಶ್ರದ್ಧೆಯಿಂದ ಮುಂದುವರಿಸಿಕೊಂಡು ಹೋಗತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿ ಇವರಿಗೆ ಆಗಿ ಬರುತ್ತೆ. ವಿಶೇಷವಾಗಿ ಈ ಬುಧನ ಅನುಗ್ರಹದಿಂದ ಒಳ್ಳೆಯ ಉತ್ತಮ ವಾಗ್ಮಿಗಳಾಗಿ ಪ್ರಸಿದ್ಧಿಯನ್ನು ಸಹ ಹೊಂದಿರುತ್ತಾರೆ. ಮುಂದಿನ ದಿನಗಳಲ್ಲಿ ಸಂಖ್ಯೆ ಆರರ ಬಗ್ಗೆ ಅವರ ಜೀವನ, ಅವರ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತೇಳಿ ಅದರ ಅಧ್ಯಯನವನ್ನು ಮಾಡಿ ಅದರ ವಿಚಾರಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.